ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ದೇಶ ಕಂಡಂತಹ ಸಂತ ಮಹಾನ್ ಸನ್ಯಾಸಿಯಾದ ಸ್ವಾಮಿ ವಿವೇಕಾನಂದರ ಕಿರು ಪರಿಚಯ ನೋಡೋಣ. ಸ್ವಾಮಿ ವಿವೇಕಾನಂದರು ಭಾರತದ ಮಹಾನ್ ಯೋಗಿ, ತತ್ವಜ್ಞಾನಿ ಮತ್ತು ಧರ್ಮಗುರುವಾಗಿದ್ದರು. ಅವರ ತತ್ವಚಿಂತನೆ, ದೇಶಭಕ್ತಿಯು ಹಾಗೂ ಮಾನವತಾವಾದ ಪ್ರಬಲ ಶಕ್ತಿಯಾಗಿದ್ದರು. ಅವರು ಭಾರತೀಯ ಸಂಸ್ಕೃತಿಯನ್ನ ಜಗತ್ತಿಗೆ ಪರಿಚಯಿಸಿ ಪಶ್ಚಿಮ ದೇಶಗಳಲ್ಲಿ ಹಿಂದೂ ಧರ್ಮದ ಮಹತ್ವವನ್ನು ಸಾರಿದರು. ಸ್ವಾಮಿ ವಿವೇಕಾನಂದರು ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ಮೂರರಂದು ಕೋಲ್ಕತ್ತಾ ನಗರದಲ್ಲಿ ಜನಿಸಿದರು. ಅವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಅವರು ಪಶ್ಚಿಮ ಬಂಗಾಳದ ಪ್ರಮುಖ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ವಿಶ್ವನಾಥ ದತ್ತ ಮತ್ತು ತಾಯಿ ಭುವನೇಶ್ವರಿ ದೇವಿ. ಬಾಲ್ಯದಿಂದಲೂ ವಿವೇಕಾನಂದರು ಬುದ್ಧಿವಂತಿಕೆ, ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಮತ್ತು ತೀಕ್ಷ್ಣ ವಿಚಾರಶಕ್ತಿಗೆ ಪ್ರಸಿದ್ಧರಾಗಿದ್ದರು. ವಿವೇಕಾನಂದರು ತಮ್ಮ ಗುರು ರಾಮಕೃಷ್ಣ ಪರಮಹಂಸರ ಬಳಿ ಆಧ್ಯಾತ್ಮಿಕ ದೀಕ್ಷೆ ಪಡೆದರು. ರಾಮಕೃಷ್ಣರು ಅವರಲ್ಲಿ ದೇವರ ಅಸ್ತಿತ್ವವನ್ನು ಅನುಭವಿಸಲು ನೆರವಾದರು. ತಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ವಿವೇಕಾನಂದರು ಅದ್ವೈತ ವೇದಾಂತ ತತ್ವವನ್ನು ಆಳವಾಗಿ ಅರ್ಥಮಾಡಿಕೊಂಡರು. ಮೈಸೂರು ಸಂಸ್ಥಾನದ ಮಹಾರಾಜ ಚಾಮರಾಜ ಒಡೆಯರು ಅವರು ಸ್ವಾಮೀಜಿಗೆ ಆತಿಥ್ಯ ನೀಡಿ ನಂತರ ಅಮೆರಿಕ ಪ್ರವಾಸಕ್ಕಾಗಿ ಆರ್ಥಿಕ ನೆರವಿನಿಂದ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಭಾಗವಹಿಸಿ ಹಿಂದೂ ಧರ್ಮದ ತತ್ವವನ್ನು ಗಂಭೀರವಾಗಿ ಪ್ರಸ್ತುತಪಡಿಸಿದರು. ಅವರ ಮಾತುಗಳು ವಿಶ್ವದ ಮನಸ್ಸನ್ನ ಜಾಗೃತಗೊಳಿಸಿತು. ಅಮೆರಿಕದ ಸಹೋದರರು ಮತ್ತು ಸಹೋದರಿಯರೇ ಎಂಬ ಮಾತಿನಿಂದ ಪ್ರಾರಂಭಿಸಿದ ಅವರ ಭಾಷಣ ವಿಶ್ವದ ಗಮನ ಸೆಳೆಯಿತು. ವಿವೇಕಾನಂದರು ಕರ್ನಾಟಕದಲ್ಲಿ ತಮ್ಮ ಧರ್ಮ ಪ್ರಚಾರದ ಕಾರ್ಯದಲ್ಲಿ ಯುವಕರಿಗೆ ಬೋಧನೆ ಮಾಡಿದರು. ಆತ್ಮವಿಶ್ವಾಸ, ಶ್ರದ್ಧೆ, ಸೇವಾ ಮನೋಭಾವನೆ ಮುಂತಾದ ವಿಷಯಗಳ ಕುರಿತು ಪ್ರವಚನ ನೀಡಿದರು. ಇಂದಿಗೂ ಕರ್ನಾಟಕದಲ್ಲಿ ರಾಮಕೃಷ್ಣ ಮಠಗಳು ಮೈಸೂರು, ಬೆಂಗಳೂರು, ಶಿವಮೊಗ್ಗ, ಬೆಳಗಾವಿ, ಮಂಗಳೂರು ಮುಂತಾದ ಕಡೆ ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿವೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಅನ್ನು ಸಾವಿರದ ಎಂಟುನೂರ ತೊಂಬತ್ತ ಏಳರಲ್ಲಿ ಸ್ಥಾಪಿಸಿದರು. ಈ ಸಂಸ್ಥೆಗಳು ಧರ್ಮ, ಶಿಕ್ಷಣ, ಆರೋಗ್ಯ ಮತ್ತು ಮಾನವ ಸೇವೆಗೆ ತಮ್ಮನ್ನು ಸಮರ್ಪಿಸಿಕೊಂಡಿವೆ. ಅವರ ಆಶಯವಿತು, ಜೀವಸೇವೆಯೇ ಜಗತ್ತಿನ ಶ್ರೇಷ್ಠ ಪೂಜೆ. ಯುವ ಜನತೆಗೆ ಸಂದೇಶ ಏನೆಂದರೆ, ನಮ್ಮ ದೇಶಕ್ಕೆ ಬೇಕಾದದ್ದು ತಂತಿ ತೀರದ ಪ್ರಾರ್ಥನೆ ಇಲ್ಲ, ಶಕ್ತಿಶಾಲಿ ಮನಸ್ಸು, ಶುದ್ಧ ಹೃದಯ ಮತ್ತು ಆತ್ಮವಿಶ್ವಾಸ. ಉತ್ತಿಷ್ಠತ ಜಾಗೃತ ಅಂದರೆ ಎದ್ದು ನಿಲ್ಲಿ, ಜಾಗೃತರಾಗಿರಿ. ನೀವು ಶಕ್ತಿಶಾಲಿಗಳಾಗಿರಬೇಕು, ಆತ್ಮವಿಶ್ವಾಸದಿಂದ ಜೀವನವನ್ನು ಎದುರಿಸಬೇಕು.
ಮಾನವ ಸೇವೆಯೇ ದೇವಸೇವೆ. ಬಡವರ ಸೇವೆಯ ಮೂಲಕ ದೇವರನ್ನು ಕಾಣಬೇಕು. ಇಲ್ಲಿ ಮನುಷ್ಯ ದೇವನಾಗಿದ್ದಾನೆ. ಕಾಶಿಯಲ್ಲಿ ಶುದ್ಧತೆಯ ಅರ್ಥ. ಸ್ವಾಮಿ ವಿವೇಕಾನಂದರು ಕಾಶಿಗೆ ಹೋಗಿದ್ದಾಗ ಅವರು ದೇವಸ್ಥಾನಗಳಲ್ಲಿ ಪ್ರವೇಶಿಸಲು ಪ್ರಯತ್ನಿಸುತ್ತಿದ್ದರು. ಕೆಲ ಬ್ರಾಹ್ಮಣರು ಅವರನ್ನು ತಡೆದು ಹೇಳಿದರು, ನೀವು ಶುದ್ಧರಲ್ಲ, ಇಲ್ಲಿ ಪ್ರವೇಶಿಸಲು ಅರ್ಹರಲ್ಲ. ವಿವೇಕಾನಂದರು ನಗುತ್ತಾ ಉತ್ತರಿಸಿದರು, ನಾನು ದೇವರನ್ನು ನೋಡುತ್ತಿದ್ದೇನೆ. ದೇವರು ದೇವಾಲಯದ ಒಳಗಿಲ್ಲ, ಈ ಬಡ ಜನರಲ್ಲಿ, ಕರ್ತವ್ಯನಿರತ ದಾಸರಲ್ಲಿ ಇದೆ. ಇಲ್ಲಿ ಮನುಷ್ಯನೇ ದೇವನಾಗಿದ್ದಾನೆ. ಇದು ಒಂದು ದೊಡ್ಡ ಬದಲಾವಣೆಯ ಚಿಂತನೆ. ದೇವರನ್ನು ಕೇವಲ ಪ್ರಾರ್ಥನೆಯಲ್ಲಿ ಹುಡುಕದಿರಿ, ಬಡವರ ಸೇವೆಯಲ್ಲಿ ನೋಡಿ. ಅಮೆರಿಕನ ಚಿಕಾಗೋಗೆ ಮೊದಲ ಬಾರಿಗೆ ಹೋಗಿದಾಗ ಅವರಿಗೆ ಯಾವುದೇ ಪರಿಚಿತವಿಲ್ಲದ ಸಮಯ. ಅವರು ನದಿ ತೀರದಲ್ಲೇ ಉಳಿದಿದ್ದರು. ಹಸಿವಿನಿಂದ ಇದ್ದರು, ಏನೂ ಬೇಡದೆ ಧ್ಯಾನದಲ್ಲಿ ಕಾಲ ಕಳೆಯುತ್ತಿದ್ದರು. ಒಬ್ಬ ಬಡ ಯುವಕ ಬ್ರೌನ್ ಎಂಬವನಿಗೆ ಅವರು ಕಂಡುಬಂದರು. ಆತ ಆತನ ಮನೆಗೆ ಕರೆದುಕೊಂಡು ಹೋಗಿ ಆಹಾರ ಮತ್ತು ವಿಶ್ರಾಂತಿ ನೀಡಿದ. ನಂತರ ಬ್ರೌನ್ ಕೇಳಿದ, ಸ್ವಾಮೀಜಿ, ನೀವು ಯಾಕೆ ಇದನ್ನು ಯಾರಿಗೂ ಕೇಳಲಿಲ್ಲ? ವಿವೇಕಾನಂದರು ಹೇಳುತ್ತಾರೆ, ಅಭಿಮಾನವಿಲ್ಲದಿರುವುದು ನನ್ನ ಧರ್ಮ, ಹೇಳದೆ ಸಹಿಸುವುದು ನನ್ನ ಶಕ್ತಿ. ಇದು ನಿರಾಳತೆ ಮತ್ತು ಶ್ರದ್ಧೆಯ ದೃಷ್ಟಾಂತ ಎಂದರು. ಒಬ್ಬ ವಿದ್ಯಾರ್ಥಿ ನಿತ್ಯ ಪುಸ್ತಕ ಓದುತ್ತಿದ್ದ. ವಿವೇಕಾನಂದ ಕೇಳಿದರು, ಏನು ಓದುತ್ತಿದ್ದೀಯಾ? ವೇದಾಂತ, ಉಪನಿಷತ್ತ, ಗೀತೆ ಎಂದ ವಿದ್ಯಾರ್ಥಿ ಉತ್ತರಿಸಿದರು, ಅದು ಓದೋದು ಚೆನ್ನಾಗಿದೆ, ಆದರೆ ಓದಲು ಮಾತ್ರ ಅಲ್ಲ, ಅದನ್ನು ಬದುಕು. ಪುಸ್ತಕದಲ್ಲಿರುವ ದೇವರನ್ನು ಬದುಕಿನಲ್ಲಿ ಕಂಡಾಗಲೇ ನಿನ್ನ ಓದು ಸಾರ್ಥಕ ಎಂದು ಹೇಳುತ್ತಾರೆ. ಸ್ವಾಮಿ ವಿವೇಕಾನಂದರು ದೇವರ ಬಗ್ಗೆ ತುಂಬಾ ಆಳವಾದ ಹಾಗೂ ತಾತ್ವಿಕ ದೃಷ್ಟಿಕೋನ ಹೊಂದಿದ್ದರು. ಅವರ ದೇವರ ಬಗ್ಗೆ ಅಭಿಪ್ರಾಯವನ್ನು ದರ್ಶನಶಾಸ್ತ್ರ, ಭಕ್ತಿಯ ಮಾರ್ಗ ಹಾಗೂ ವೇದಾಂತದ ಆಧಾರದ ಮೇಲೆ ರೂಪಿಸಿಕೊಂಡಿದ್ದರು. ದೇವರು ಎಲ್ಲೆಡೆಲಿರುವ ಶಕ್ತಿಯ ರೂಪ. ವಿವೇಕಾನಂದರು ದೇವರನ್ನು ವ್ಯಕ್ತಿಯ ರೂಪದಲ್ಲಿ ಮಾತ್ರವಲ್ಲ, ಆದರೆ ಚಿತ್, ಜ್ಞಾನ, ಶಕ್ತಿ, ಬಲ ಮತ್ತು ಅನಂತ ಪ್ರೇಮದ ಆದಿತತ್ವ ಎಂದು ಮನಗೊಂಡಿದ್ದರು. Each soul is potentially divine. The goal is to manifest this divinity within by controlling nature, external and internal. ಅಂದರೆ ದೇವರು ನಮ್ಮೊಳಗೆಯೇ ಇದ್ದಾನೆ ಎಂದು ಅವರು ನಂಬಿದ್ದರು. ಪಶ್ಚಿಮ ಜಗತ್ತಿನಲ್ಲಿ ಭಾರತೀಯ ತತ್ವಗಳನ್ನು ಪ್ರಚಾರ ಮಾಡಿದರು. ಅಮೆರಿಕ, ಇಂಗ್ಲೆಂಡ್ ಮತ್ತು ಇತರ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಭಾರತೀಯ ವೇದಾಂತ, ಯೋಗ, ಅಧ್ಯಾತ್ಮ ತತ್ವಗಳನ್ನು ಬೋಧಿಸಿದರು. ಪಶ್ಚಿಮದ ವಿದ್ಯಾರ್ಥಿಗಳಿಗೆ ಲೆಕ್ಚರ್ಗಳನ್ನು ನೀಡುತ್ತಾ ಧ್ಯಾನ ಮತ್ತು ಆತ್ಮಾನ್ವೇಷಣೆಯ ಮಾರ್ಗ ತೋರಿಸಿದರು. ಯುವಕರಲ್ಲಿ ಜಾಗೃತಿ ಮೂಡಿಸಿದ ದಾರ್ಶನಿಕ ಅವರು ಯುವಜನತೆಗೆ ಸ್ಫೂರ್ತಿ ನೀಡುವ ಶಕ್ತಿಶಾಲಿ ಪ್ರೇರಣಾತ್ಮಕ ವ್ಯಕ್ತಿತ್ವ ಹೊಂದಿದ್ದರು. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರಾನ್ನಿಬೋಧತ ಎಂಬ ವೇದವಾಕ್ಯವನ್ನು ಅವರು ಯಾವಾಗಲೂ ಉಲ್ಲೇಖಿಸುತ್ತಿದ್ದರು. ಅವರ ಪ್ರಭಾವದಿಂದಾಗಿ ಅನೇಕ ಯುವಕರು ರಾಷ್ಟ್ರ ಸೇವೆಗೆ ತೊಡಗಿದರು.
ಅವರು ನಂಬಿದ ಪ್ರಕಾರ ಶಿಕ್ಷಣದ ಮೂಲಕ ಆತ್ಮವಿಶ್ವಾಸ ಮತ್ತು ಶ್ರದ್ಧೆಯನ್ನು ಬೆಳೆಸಬೇಕು. ಶಕ್ತಿಶಾಲಿ ವ್ಯಕ್ತಿತ್ವ ಮತ್ತು ನೈತಿಕತೆಯೊಂದಿಗೆ ಸಂಸ್ಕೃತಿಯ ಅರಿವು ಬರುವ ಶಿಕ್ಷಣವೇ ನಿಜವಾದ ಶಿಕ್ಷಣ ಎಂದರು. ಸ್ವಾಮಿ ವಿವೇಕಾನಂದರು ಕೇವಲ ಮೂವತ್ತೊಂಬತ್ತರ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಬೇಲೂರು ಮಠದಲ್ಲಿ ಪರಮಶಾಂತಿಯ ಲೋಪದಲ್ಲಿ ಲೀನರಾದರು.